ಅತ್ತಿಗೆ, ನಾ ಹೆಂಗ್ ಕಾಣಕತ್ತೇನಿ? ಸೂಪರ್ ಕಾಣಕತ್ತೇನಲ್ಲ?
ಜಬರ್ದಸ್ತ್ ಕಾಣತಿ ನೋಡ ನನ್ನ ಮೈದ್ನ, ಭಾಳ ಚಂದ ಕಾಣಕತ್ತೀಯ ಈ ಡ್ರೆಸ್ ಒಳಗೆ. ಯಾಕಂದ್ರೆ ಇದನ್ನ?
ನಾನು ಬರುವಾಗ ನಮ್ಮ ತಮ್ಮಗ ಈ ಅಂಗಿ ಇರ್ಲಂತ ತೊಗೊಂಬಂದೇನಿ, ಚಂದ ಐತಲ್ಲ? ಮತ್ತು ಅಂಗಿ ಚಂದ ಕಾಣಕತ್ತಲ್ಲ?
ಭಾಳ ಚಂದ ತಂದಿರಿ. ಅಲ್ರಿ, ಗಣಪನ ತರಕ್ಕೆ ಹೋಗ್ಬೇಕು, ನೀವೇನ್ರಿ ಈ ರೀತಿ ಡ್ರೆಸ್ ಮೇಲೆ? ನೀವೊಂದು ಜುಬ್ಬ ಪೈಜಾಮ ತೊಗೋಬಾರ್ದೇನ್ರಿ? ಅಲ್ಲ, ನಿಮ್ಗೆ ಎಷ್ಟು ಹೇಳಿದ್ರಿ ನೀವು? ಯಾಕೋ ನೀವು ಅಲ್ಲಿ ಸಿಟಿಲಿ ಇದ್ದಂಗೆ ಇಲ್ಲಿ ಇಲ್ಲ ಬಿಡ್ರಿ. ಹಾಂ, ಯಾಕೋ ಒಂಥರ ಹಳ್ಳಿ ಹುಂಬರ್ಗತಿನೇ ಇದ್ದೀರಾ ನೀವು. ಅಲ್ಲೇ ನನ್ನ ಮಗಗೆ ಏನಾಗೈತೆ, ಹೀರೋ ಹೀರೋ ಇದ್ದಂಗೆ ಅದಾನ ಅವ್ನು. ನೋಡೇ ನೀ ಬೆನ್ನ ತೋಡ್ ಬಂದಿದ್ದಿ, ಸುಪ್ನಾತಿ ಉಡ್ ಸುಪ್ನಾತಿ. ಅಲ್ಲ, ನನ್ನ ಮಕ್ಳಿಗೆ ಏನು ಕಮ್ಮಿ ಆಗೈತೆ? ಹಾಂ, ನಮ್ದೇನು ಆಸ್ತಿ ಇಲ್ಲ ಅಂಜಡಿಲ್ಲ, ಎಲ್ಲ ಐತೆ. ನಿನ್ನ ಉಳಿಸ್ಕೊಂಡು ಬಂದಾನಂತೆ, ನಿಮ್ಮ ಮನೆಯವ್ರು ಬಂದಿಗಿಂದಾರಂತೆ ಇದ್ದದನ್ನೆಲ್ಲ ಮಾರ್ಕೊಂಡು ಈ ಮುರ್ಕ ಮನೆಗೆ ಬಂದು ಬೀಳೋದಾಗೈತೆ ನಮ್ಮ ಬಾಳೆ. ಹ್ಞೂ, ಹೋಗಿ ಬಡ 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 ಅಡ್ಗೆ ಮಾಡೋಗು, ಅಡ್ಗೆ ಮಾಡು, ಗಣೇಶ್ ಬರ್ತಾನ, ಬಡ ಬಡ. ನೀವೇನು ನನಗೆ ಹೇಳಬೇಕಾಗಿಲ್ರಿ, ಏನು ನೀವು ಬಂದು ಮಾಡೋದು ಇಲ್ರಿ ಇಲ್ಲಿ. ಎಲ್ಲ ಅಡ್ಗೆ ಮಾಡಿದೆ ನಾ, ಕುಟ್ಟಿದ ಹುಗ್ಗಿ ಮಾಡಿದ್ದೇನೆ, ಹಾಂ, ಮತ್ತು ಕಡ್ಲಿಬೇಳೆ ಕೋಸಂಬರಿ, ಹೆಸರು ಬೇಳೆ ಕೋಸಂಬರಿ, ಅನ್ನ ಸಾರು, ಕಠಿಣ ಸಾರು ಮಾಡಿದ್ದೇನೆ ರೀ. ಆಮೇಲೆ ಶಾಂಡ್ಗಿ, ಹಪ್ಪಳ, ಬಳಕದ ಮೆಣಸಿನ್ಕಾಯಿ ಎಲ್ಲ ಕರ್ದೇನೆ ರೀ. ಎಲ್ಲ ಕರೆದು ಚೆಂದಾಗಿ ತೆಗೆದು ಬ್ಯಾಗಡಿಗೆ ಹಾಕಿ ಕಟ್ಟಿಟ್ಟೇನೆ. ಹಂಗೆ ಮಸಾಲೆ ಅನ್ನ ಮಾಡಿದ್ದೇನೆ. ಎಲ್ಲ ಅಡ್ಗೆ ಮಸ್ತ್ ಮಸ್ತ್ ಆಗೈತೆ ರೀ. ಕುಟ್ಟಿದ ಹುಗ್ಗಿ ಮಾಡೇನಿ, ಮತ್ತು ಹಕ್ ಹಾಲು ಅಕ್ಕಿದು ಹಾಲುಗ್ಗಿ ಮಾಡೇನಿ ರೀ. ಎಲ್ಲ ಮಾಡೇನಿ, ಸಾಕಲ್ರಿ. ಮತ್ತು ಹನ್ನೊಂದು ದಿನ ಇರ್ತಾನೆ ಗಣೇಶ, ದಿನ ಒಂದೊಂದು ಥರ ಅಡ್ಗೆ ಮಾಡಿರಾತಂತ ಇಷ್ಟೆಲ್ಲ ಮಾಡಿದೆ ನಾ. ಏನಾದ್ರೂ ಅತ್ತಿ ನಂಗೆ ಬರಲ್ರಿ, ನಾ ಸಿಟಿಯಿಂದ ಬಂದೇನಿ, ಮತ್ತು ನೀವು ಹೇಳ್ಕೊಡ್ ಬರ್ರಿ ಅಂತ ಕರೆದ್ನಿ ನಿಮ್ಮನ್ನ. ಒಂದು ಮಾತ್ರ ನನಗೇನೂ ಬರೋದಿಲ್ಲ, ಎಲ್ಲ ನಮ್ಮ ಅವ್ವನ ಫೋನ್ ಹಚ್ಚಿ ಕೇಳಿ ಕೇಳಿ ಮತ್ತು ನಮ್ಮ ಮೊಬೈಲ್ದಾಗ ನೋಡ್ಕೊಂಡು ನೋಡ್ಕೊಂಡು ಮಾಡಿದಾನೆ. ನಿಮ್ಮನ್ನೇನಾರ ಕೇಳೀನಿ? ನಿಮ್ಮನ್ನ ಕೇಳ್ಕೊಡ್ರೆ ಕಾಗೆ ಹೋಗುತ್ತೆ, ಕಾ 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 ಅಂತ ಬರ್ತೀರಿ. ಹೌದಾ ಪಿಸ್ರಿ, ನಾ ಕಾಗೆ, ನೀ ಪಾರಿವಾಳು, ಕೆಂಬುತನಿ ಕೆಂಬುತನಿ.
ಯವ್ವ ಚಲೋ ಆತ, ಅದಕ್ಕೆ ಬೇ ನಾ ಮನೆಗೆ ಬರೋದಿಲ್ಲ. ಯಾಕೆ ಮನೆಗೆ ಬರೋದಿಲ್ಲ ಅನ್ಯ? ನಿಮ್ಮಿಬ್ರು ಜಗಳ ಕೇಳಿ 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 ನಾನು ತಲೆ ಚಿಟ್ಟು ಹಿಡ್ದೋಗೈತಿ. ಅದಕ್ಕೆ ಅಲ್ಲೇ ಹೊಟ್ಟಿ ಎಂಥ ಫ್ಯಾಕ್ಟ್ರಿ ನೋಡ್ಕೊಂಡೀನಿ, ಅಲ್ಲೇ ಅವರು ಊಟ ಕೊಟ್ಟು ಅವರೇ ಇದನ್ನು ಮಾಡುವಂಥ ಫ್ಯಾಕ್ಟ್ರಿ ನೋಡ್ಕೊಂಡು ಹತ್ತ ಹೋಗ್ಬಿಡ್ತಾನೆ ದೇಶಾಂತರ ಆತ. ಸಾಕು ಸಾಕಾಗಿ ಹೋಗೈತೆ ನನಗೆ. ಯಾಕೆ ಹೊಲದಾಗ ಮಲ್ಕೋತಾನೆ ಮುಂತಾನನ್ಯ, ಮನೆಗೆ ಯಾಕೆ ಬರೋದ್ರಿ? ಇವತ್ತು ಹಬ್ಬ ಒಂದಿಟ್ಟು ಗಣೇಶನ್ ತಂದುಡ್ತಾನ ನಾಡು ಬರ್ಬೇಕಂದು ಬರೇ ನಿಮ್ಮ ಜಗಳ ಕೇಳೋದು. ಈದ್ನ್ಯಾ ಮನ್ಯಾಗ ನೀವು ಜಗಳ ಆಡೋದಕ್ಕೆ ಆಕಿ ಬಂದು ನನಗೆ ಹಿಂಗೆ ಅನ್ನತಾಳ ನೋಡ್ರಿ, ಹಂಗೆ ಅನ್ನತಾಳ ನೋಡ್ರಿ, ನಮ್ಮ ನಿಮ್ಮವ್ ಹಿಂಗೆ ಅಂದಳ್ರಿ, ನಿಮ್ಮವ್ ಹಿಂಗೆ ಬೈದಳ್ರಿ, ನನಗೆ ಕೇಳಿ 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 ಹುಚ್ಚು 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 ಹಿಡಿಯತ್ತ ನನಗೆ.
ಏನ ಅವ್ರಿಬ್ರು ಅತ್ತಿ ಸೊಸಿದು ಜಗಳ ಇದ್ದದ್ದನ. ಇವತ್ತು ಹಬ್ಬ, ಒಂದಕ್ಕೊಂದು ಹತ್ತಿರ ಹಂಗ ಹತ್ತಾವ. ನಡಿ, ನಾವು ಒಂದಿಟ್ಟು ಹೋಗಿ ಹ್ಮ್, ಎಲ್ಲ ಇದನ್ನ ತಗೊಂಬರೋಣ. ಆ, ಗಣೇಶಗೆ ಏನೇನ್ ಬೇಕು ಎಲ್ಲ ತಗೊಂಡ್ ಕಾಸ ಬರೋಣಂತ.
ಆದ್ರೂ ಲೇ ಡೆಕೋರೇಷನ್ ಭಾರಿ ಮಾಡಿದಿ ಬಿಡ್ಲೇ ನೀ. ಹಾಂ, ಕಾಲೇಜ್ ಕೊಂಟಿ ಹೊಂಟಿ ಮಸ್ತ್ ಡೆಕೋರೇಷನ್ ಮಾಡಕತ್ತಿಪ್ಪ.
ಹ್ಞೂ ಎನ್ನ, ಆ ಗೂಗಲ್ದಾಗ ನೋಡಿದ್ನೆ, ಹಿಂಗ ಎಲ್ಲ ನಮ್ಗೆ ಯಾವ ತರ ಗಣೇಶನ್ ಡೆಕೋರೇಷನ್ ಬೇಕಲ್ಲ ಅದೆಲ್ಲ ಸಿಗ್ತಾವ. ಅವ್ರು ನೋಡಿನೇ ನನಗೆ ಆರ್ಡರ್ ಮಾಡಿಬಿಟ್ನಿ. ನಮ್ಮ ದೋಸ್ತನ ಮನೆಗೆ ಆರ್ಡರ್ ಮಾಡಿದ್ನಿ, ಅಲ್ಲೇ ಬಂದಿದ್ವಲ್ಲ ರೊಕ್ಕ ಕೊಟ್ಟ, ಒಂದ್ ಕಡೆ ರೊಕ್ಕ ಕೊಟ್ಟಿದ್ಲಲ್ಲ ಅವಾಗ ಇವಾಗ ನೀ ಕೊಟ್ಟದ್ದು ಎಲ್ಲ ಪ್ಯಾಕೆಟ್ ಮನಿ ಕೂಡಿಟ್ಟಿದ್ನೆ. ಅವನ್ನೆಲ್ಲ ತಗೊಂಡ್ ಕಸ್ ಬಂದ ಡೆಕೋರೇಷನ್ ಮಾಡಿ ನೋಡಿ ನಮ್ ಗೆಳೆಯನ್ ಕರ್ಕೊಂಡ್ ರಾತ್ರಿ ಚಂದಾಗಿತ್ತು. ಮತ್ತ ಸಾಕು ಇಷ್ಟು. ಮೊದ್ಲ ಹಳಿ ಮನೆ ಐತೆ, ಈ ಮನ್ಯಾಗ ಎಷ್ಟು ಸಾಕು. ನಮ್ ದೊಡ್ಡ ಮನೆಗೆ ಹೋದು ಅಂದ್ರ ಏನ ಲಘು ನೋಡು. ನನಗಂತೂ ಇಂಥ ಹಳಿ ಮನ್ಯಾಗ ಅಡಿಗೆ ಮನ್ಯಾಗ ಕಾಲ್ ಇಡಕ್ ಆಗೋತ್ ನೋಡು. ಮೆಲ್ಲಕ್ಕೆಲ್ಲ ಚಿಟಿಪಿಟಿ ಚಿಟಿಪಿಟಿ ಅಂತತ್ ನನಗೆ. ಈ ಇಲಿಗಳರ ಕಾಡಾಕತ್ತಾವ ಕಾಡಾಕತ್ತಾವ, ಈ ಗಣೇಶನ ಪುಣ್ಯದಿಂದ ಹೋದ್ರ ಸಾಕಾಗೈತಿ.
ಹೌದಯ್ಯಪ್ಪ, ನಾ ಏನರ ತಿನ್ನಾಕಿಟ್ರ ಮಾಡ್ರೆ ಏನೂ ಹೇಳುವಲ್ಲಯಪ್ಪ, ಅಷ್ಟು ಕೆಟ್ಟ ಕಡಾಕತ್ತಾವ ಇಲಿಗಳ. ನನಗರ ಸಾಕು ಸಾಕಾಗಿ ಹೋಗೈತೆ ನೋಡು.
ಆತು ಬೇ, ಹಂಗಾದ್ರೆ ನಾವು ಗಣಪನ್ ತಗೊಂಡ್ಬರ್ತೇವಿ, ನೀವು ಹೋಗಿ ಬಡ ಬಡ ಎಲ್ಲ ಅಡ್ಗೆ ತಯಾರು ಮಾಡ್ಕೊರಿ, ಬರ್ತಾವ ಆರತಿ ಮಾಡಂತ್ರೆ.
ಸರಿಪ್ಪ, ಆಯ್ತು, ಹೋಗಿ ಬರ್ರಿ. ಹಾಂ, ಹಿಂಗೆ ನಿಂದಿರ್ತಾರೋ ಏನೋ ಲೈಟ್ ಕಂಬದಗತೆ ಹೋಗಿ ಏನಾರ ಕೆಲಸ ಮಾಡ್ತಾರೋ? ಯವ್ವ, ಒಂದಿವ್ಸ ನೀರು ಕುಡಿದ್ರಾತು, ಯಾಕೋ ಭಾಳ ತಲೆ ನುಸಾಕತೈತಿ. ಅಯ್ಯೋ ಯವ್ವ, ಏನು ಇಲ್ಲಿ ಕಾಡಾಕತ್ತಾವ, ಏನು ಇಲ್ಲಿ ಕಾಡಾಕತ್ತಾವ. ಗಣ ಚೌತಿ ಬಂದ್ಕೊಳ್ಳಿ ಅಂದ್ರೆ ಗಣೇಶನ ಹಿಂದಿಂದ ಎಲ್ಲ ಬಂದ್ಬಿಡ್ತಾವ ಯವ್ವ. ಎಷ್ಟು ಇಲ್ಲಿ ಬಂದಾವ. ಅಯ್ಯೋ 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 ಅಯ್ಯೋ, ಆ ಬೋಸಡಿ ಬೇರೆ ಎಲ್ಲ ಹಂಗೆ ಇಟ್ಟು ಹೋಗ್ಯಾಳ ಯವ್ವ. ಏ ಪಲಾವ್ ಮಾಡಿದಾಳ, ಪಲಾವ್ ನೋಡ ಪ್ಲೇಟ್ನಾಗ ಹಾಕಿದಾಳನು. ಚೇ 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 ಚೇ, ಪಲಾವ್ ಪ್ಲೇಟ್ಗೆ ಬಾಯಿ ಹಾಕಿತಲ್ಲ ಯವ್ವ. ಹೆಂಗ ಯವ್ವ ಇನ್ನು ಇಲ್ಲಿ ಹಳಿ ಮನೆ ಯಾಕಾರ ಬಂದು ಈ ಪಿಸರಿ ಸಂಬಂಧ ಬಂದುನ ಈಕಿನ ಈಗ ಮದುವೆ ಮಾಡ್ಕೊಂಡು ಇಲ್ಲಿ ಬಂದು ಅಯ್ಯೋ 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 ದೇವ್ರೇ, ಹಣ್ಣು ಹಣ್ಣು, ಅಯ್ಯೋ ನನ್ನ ಯಾಪಲ್ ಹಣ್ಣು ಯವ್ವ, ಗಣೇಶಗಂತ ಎಟ್ಟುಕೊಂಡು ಹಣ್ಣು ತಂದಿದ್ದ ನನ್ನ ಮಗ. ಛೇ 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 ಛೇ, ಶ್ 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 ಶ್, ಮಿಯಾವ್ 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 ಮಿಯಾವ್. ಏ ಇರಿ ಬಾಲೆ ಇಲ್ಲಿ ಲಗುನ ಇಲ್ಲಿ ಬಂದ ಬಾರಲೇ, ಏನ್ಲೇ ಎಲ್ಲ ಹಂಗೆ ಇಟ್ಟು ಹೋಗಿದ್ಯಲ್ಲೇ, ಇಲ್ಲಿ ಬಂದ ಬಾಲೆ ಇಲ್ಲಿ. ಶ್ ಶ್, ವಾಯ್ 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 ವಾಯ್, ಎಂಥ ಹೊಲಸು ಇಲಿ ಐತೆ ಯವ್ವ. ಇನ್ನಿದು ಬಾಯಿ ಹಾಕಿದ್ದು ಬಿಟ್ಟಿದ್ದು ಎಲ್ಲ ನಾವು ತಿನ್ಬೇಕಲ್ಲ ಯವ್ವ. ದೇವ್ರ ನೈವೇದ್ಯಕ್ಕಂತ ಮಾಡಿದ್ದನ್ನೆಲ್ಲ ಇಲ್ಲಿ ಹಿಂಜಲ ಮಾಡಕತ್ತಾವಲ್ಲ ಯವ್ವ. ಇದೇನ ಇಲ್ಲಿ ಆನಿ ಕಂಡಂಗೆ ಕಾಣಕತ್ತೈತಿ ಅಲ್ಲ, ನಾ ಇದನ್ನ ಹೊಡ್ಯಾಕ ಬಡಿಗೆ ಹಿಡ್ಕೊಂಡನಂತ ಏನಿದಿ ಈ ರೀತಿ ಉಬ್ಬಿ ಬಿಡ್ತೇನೆ. ಉಡ ಉಬ್ಬಿದಂಗ ನಮ್ಮ ಮನ್ಯಾಗಿನ ಪಲಾವ್ ತಿಂದ ಹಿಂಗೆ ಉಬ್ಬಿತವೆ ಆಮೇಲೆ ಯವ್ವ. ಅದು ನೋಡ ಯವ್ವ, ಹಣ್ಣು ತಿಂದ ಉಬ್ತ ಹಿಂಗೇನಾಗತ್ತೈತೆ ಯವ್ವ ಇದು. ಏನು ಗಣೇಶನ ಹಿಂಗೆ ಬಂದು ಹಿಂಗೆ ಮಾಡಕತ್ತಾಕತ್ತಾನೋ. ಏ ಬಾಲೆ ಇರಿ, ಯಾಕೆ ಅಂಜಿಕ್ ಬರಕತ್ತ ಬಾರ. ಎದಕ್ರಿ ಬಡ್ಕೊಳಕತ್ತೀರಿ ಅತ್ತಿ? ಅಯ್ಯೇ ಯಾಡಿಲಿ ಇಲ್ಲ ಏನ್ರಿ ಅತ್ತಿ, ಅವು ನಮ್ಮಂಗ ಮನುಷ್ಯ ಅಲ್ಲೋ. ಗಣೇಶ್ ಬಂದಾನ ಅಂತಲೇ ಈ ಮನ್ಯಾಗ ನಾವು ಗಣೇಶ ತರತವನಂತ್ಲೆ ಹೂ ಒಳಗೆ ಬರಕತ್ತಾವು. ನೀವೇನು ಅಂತತ್ರಿ? ಅವು ಇಲ್ಲಿ ಬರಲಿ ತಿನ್ಲಿ, ಇಲ್ಲಿ ಬಾಯಾಗಂತ ಇಟ್ಟಿದ್ದನ್ನ. ಹ್ಞೂ ನಮಗೆಲ್ಲ ಒಳಗೆ ಮುಚ್ಚಿ ನಾನು ಕಪಾಟ್ನಾಗ ಇಟ್ಟು ಕಿಲಿ ಹಾಕಿದ್ದೇನೆ. ಇದು ಇಲ್ಲಿ ಬಾಯಾಗಟ್ಟ. ಅಯ್ಯೋ ನಿನ್ನ ಹೆಜ್ಜೆಡಗಲಿ ಯಾರ ಇಲ್ಲಿಗೆ ಇಡ್ತಾರೇನಲೇ? ಎಲ್ಲಾರ ಕಂಡಿದ್ದು ಉಂಟ್ಲೆ ಆಡಿದ್ದು ಉಂಟ್ಲೆ ಅಲ್ಲಲೇ. ಏನ್ಲೇ ಇದು ನಿನ್ನ ಅವತಾರ, ಯಾಕ್ಲೆ ಹಿಂಗೆ ಕಾಡಕತ್ತಿ? ಅಲ್ರಿ ಇಟ್ಟಿಟ್ಟಿಲಿ ನಿಮ್ಗೆ ಆನಿ ಅಂತ ಕಾಣಕತ್ತಾವು, ನನಗೇನಿಲ್ಲವ, ನನಗೆ ಇಟ್ಟಿಟ್ಟನ ಕಾಣಕತ್ತಾವ. ಹ್ಞೂ ನನ್ನ ಕಣ್ಣ ದೊಡ್ಡ ದೊಡ್ಡ, ನನ್ನ ಕಣ್ಣ ಗ್ಲಾಸ್ ಹಾಕೊಂಡು ನಾವು ದೊಡ್ಡ ದೊಡ್ಡ ಕಣ್ಣ ಕಾಣತ್ತಾವ ಯಾಂಬಲ್. ಹ್ಞೂ ಹೊಡಿಲಿ ಹೊಡಿ ತಗೋ, ಇದನ್ನ ಬ್ಯಾಡ ತಗೋ, ಆ ತಮ್ಮನೆ ಒಂದು ಬ್ಯಾಡ ತಗೋ ಇದನ್ನ. ಇವ ಬ್ಯಾಡ್ರಿ ಅತ್ತಿ, ಗಣೇಶ್ ಬರಾಕತ್ತಾನಲ್ಲ, ಈ ಗಣೇಶ್ ಇರೋ ತನ ಇಲಿಗಳ್ನೆಲ್ಲ ಹೊಡಿಬಾರ್ದ್ರಿ, ಮನ್ಯಾಗ ಇಟ್ಕೊಂಡು ಜೋಪಾನ ಮಾಡ್ಬೇಕ್ರಿ. ಅದಕ್ಕಾಗಿ ಅವು ಬಂದು ಅದನ್ನ ಇದನ್ನ ಕೆಡಿವು ತಿನ್ನೋದಕ್ಕಿಂತ ನಾನು ಮನ್ಯಾಗಿದ್ದು ನಾನು ಅದಕ್ಕೆ ಸಪ್ರೇಟಾಗಿ ಇಟ್ರೆ ಅವು ಬಂದು ತಿಂದು ಸುಮ್ಮ ಹೋಗಿ ಮಕ್ಕೋತಾವ್ರಲ್ಲ, ಅದಕ್ಕೆ ಇಟ್ಟೇನ್ರಿ. ಹ್ಞೂ ನಿಮಗೂ ಬೇಕಂದ್ರೆ ಹೇಳ್ರಿ, ಹಾಕೊಂಬಂದು ಕೊಡ್ತೇನೆ ತಿನ್ನುವಂತ್ರೆ. ಹ್ಞೂ ಅದ್ರ ಜೋಡಿನ ಫ್ರೆಂಡ್ಶಿಪ್ ಮಾಡ್ಕೊರಿ.
ಅಯ್ಯ ನಿನ್ನ ಹೆಜ್ಜೆಡಗ್ಲಿ, ಇಲ್ಲಿ ಜೊತೆ ಏನೋ ಆಟನಲ್ಲೇ ಏನ್ಲೇ ನಿಂದು. ತಗೋ ತಗೋ, ಈ ಬ್ಯಾಡ ತಗೋ, ಹೊಡಿ ಹೊಡಿ ಅವನು ಕೊಡ್ರಿ. ನಾ ಹೊಡಿಲ್ಲ ಹತ್ರಲ್ಲ ಹಂಗ ಉಶ್ ಉಶ್ ಮಾಡ್ತಾನೆ ಹೊಕ್ಕವು. ಉಶ್ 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 ಉಶ್. ಅಯ್ಯೇ ನೀ ಆ ಕಡೆ ನಿಂತು ಹೊಡ್ಯಾಕತ್ರ ಈ ಕಡೆ ಓಡಿ ಬರ್ಲಿಲ್ಲ ನನ್ನ ಕಡೆ. ಇಲ್ಲಿ ತಗೋರಿ ಅತ್ತಿ, ಅವ್ನು ನಿಮ್ಮನ್ನ ನೋಡಿ ಅಜ್ಜ ಆ ಕಡೆ ಓಡೋಕವು. ಅವಕಾಶ ಹೊಡ್ಲಿ, ನನಗೂ ಆ ಕಡೆ ಬರೋಕ್ಕಾಗೋತು. ಏನು ದೊಡ್ಡದೈತಿ ಇಲ್ಲಿ, ನನಗೂ ಹೆಗ್ರ ಹೆಗ್ನೇ ಇರ್ಬೇಕಲ್ಲ ಇದು. ಉಶ್ ಉಶ್. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೇಲೆ ಬಂತ ಇವ, ಹೊಡಿಬಲೇ ರೀ ಹೊಡಿಬಲೇ ಯವ್ವ ಅಯ್ಯೋ, ಯಾಕೇನಂತ ಇಲ್ಲಿ ನನ್ನ ಮೇಲೆ ಬಂತ ಇವ ಇದು. ಅಯ್ಯೋ ಅಯ್ಯೋ ಅತ್ತಿ, ಅಯ್ಯೋ ಹೌದಲ್ಲ, ಹಬ್ಬದ ದಿನ ಹಿಂಗೇನಾಯ್ತಿದು. ಅಯ್ಯೋ ಅತ್ತಿ ಹೇಳಿ. ಅಯ್ಯೋ ಯವ್ವ, ನಿಮ್ಮನ್ನ ಎತ್ಕೊಳಕ್ ಹೋಗಿ ನಾ ಬಿದ್ದೆ ಯವ್ವ, ನನ್ನ ಸೊಂಟ. ಅಯ್ಯೋ ದೇವ್ರೇ, ಏನಿದೆ ಹಬ್ಬದ ದಿವಸ. ಛೇ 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 ಛೇ. ಅತ್ತೇರಿ, ಇಲ್ಲಿ ನಡೆದಿದ್ದ ವಿಷಯ ಎಲ್ಲ ಮನ್ಯಾಗ ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರು ಮೊದ್ಲು ಒಂದಿನಕ್ಕೆ ಬರ್ತಿರ್ತಾರೆ ಹಬ್ಬಕ್ಕೆ, ಮತ್ತು ಬರ್ದನ ಇದ್ದು ಬಿಡ್ತಾರೆ. ಆ ತಗೋರು ಆ ಪುಣ್ಯತಿಗಿತಿ ಹೇಳೋದಿಲ್ಲ, ನೀವು ಖುಷಿಯಾಗಿರ್ಬೇಕು. ನಾ ಬಿದ್ದು ನಾಡ ಮುರ್ಕೊಂಡದಕ್ಕೆ. ಅಯ್ಯೋ ನಿಮ್ಮನ್ನ ಎಬ್ಸಕ್ಕೆ ಹೋಗಿ ನಾನು ಕಾಲು ಜಾರಿ ಬೀಳಲಿಲ್ಲ. ಅದಕ್ಕೆ ಅಡುಗೆ ಮನೆ ಪಿಚ್ಚಿ ಪಿಚ್ಚಿ ಅಂತೈತಂತ ನಂಗೆ ಇಷ್ಟ ಆಗಲ್ಲ ಅಂತ ಜಗಳ ಮಾಡ್ತೇನೆ ನಾ. ಬೇರೆ ಯಾಕೆ ಜಗಳ ಮಾಡಲಿ, ಹಬ್ಬದ ದಿನ ಯಾಕೆ ಬಡ್ದಾಡ್ದು? ಬ್ಯಾಡ ತಗೋರಿ, ಸುಮ್ಮನೆ ಗಣೇಶ್ ಬರ್ತಾನೀಗ. ಅವ್ವ ಎಷ್ಟು ಚಂದ ಇದಾನ ನಮ್ಮ ಗಣಪ, ಭಾಳ ಚಂದ ಅದಾನ್ರಿ, ಭಾಳ ಸೂಪರ್ ಅದಾನ. ಅಲ್ಲೇ ಆ ಗದಿಗೆ ಮೇಲೆ ಇಟ್ಬಿಡ್ರಿ. ಆಮೇಲೆ ಗಣಪಗೆ ಆರತಿ ಮಾಡೋಣಂತ್ರಿ. ನಾ ಒಳಗೆ ಹೊರಗೆ ಬಾಗಲಾಗೆಲ್ಲ ಮಾಡಿ ತೊಗೊಂಬಂದೇನಲ್ರಿ, ಈಗ ಒಳಗೆ ಇಟ್ಬಿಡ್ರಿ. ಆಮೇಲೆ ನಾವೆಲ್ಲ ಇಲ್ಲಿ ಆರತಿ ಮಾಡಿ ಪೂಜೆ ಮಾಡಿಬಿಡ್ತೇವ್ರಿ.
ಹ್ಞೂ ಆತು.
ಭಾಳ ಚಂದ ಕಾಣಕತ್ರಿ ಗಣಪ. ಹ್ಞೂ ಅಲ್ರಿ, ನೀವು ಹೋಗುವಾಗ ಪ್ಯಾಂಟ್ ಹಂಗೆ ಹಾಕೊಂಡು ಹೋದ್ರಿ, ನಾ ಬೈದಿದ್ದಕ್ಕೆ ಎಲ್ಲ ಎಷ್ಟು ಚಂದ ಮೀಸಿ ಗಿಸಿ ಎಲ್ಲ ಬಡ್ಸಿದಾರಲ್ರಿ. ಅಲ್ರಿ ಎಷ್ಟು ಚಂದ ಜುಬ್ಬ ಪೈಜಾಮ ಪಟ್ಗ, ಅಲ್ಲಲ್ಲಲ್ಲಲ್ಲಲ್ಲ ತಮ್ಮನ್ಕಿಂತ ಜೋರದಾರ ಬಿಡ್ರಿ. ಏನು ನನಗೆ ಸರ್ಪ್ರೈಸ್ ಕೊಡ್ಬೇಕಂತ ಈ ರೀತಿ ರೆಡಿ ಆದರು.
ಅಲ್ಲ ಮತ್ತು ನೀನು ಅಷ್ಟು ಪ್ರೀತಿಯಿಂದ ಹೇಳ್ದಿ, ಮತ್ತು ನಿಮ್ಮ ತಮ್ಮಗೆ ತಂದಿದ್ದೀರಂತ ನನಗೂ ತಂದಿದ್ನ. ಆದ್ರೆ ನಿನ್ನ ಮುಂದೆ ಹೇಳ್ಕೊಂಡಿರ್ಕಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ರೆಡಿ ಆದ್ರಾತು ಬಾ ತಮ್ಮನಿ ಅಂಥೇಳಿ ಅಲ್ಲೇ ಹೋಗಿ ರೆಡಿಯಾಗಿ ಬಂದೆ ನೋಡು. ನಾ ಚಲೋ ಕಾಣಕತ್ತನ್ಲೋ, ನಾನೇ ಇದೇ ಸಲ ಬೆಳ್ಸೀನಿ. ನಾಳಿಂದ ಯವ್ವ ಪ್ಲಾಸ್ಟಿಕ್ ಮೀಸೆ ಏರ್ಸ್ಕೊತನ, ನನಗೆ ಮೀಸೆ ಇಲ್ಲದೆ ಇರೋಕ್ಕಾಗೋಲ್ಲ. ಹಂಗೆ ಇವತ್ತು ಗಣಪನ ತರ್ಬೇಕಂತೇಳಿ ಎಲ್ಲ ಇದನ್ನು ಮಾಡ್ಕೊಂಡು ಅಲ್ಲೇ ರೂಮ್ ಐತಲ್ಲ ನಮ್ಮ ದೋಸ್ತ್ಗಳ್ದು, ಅಲ್ಲೇ ಸ್ನಾನ ಮಾಡ್ಕೊಂಡು ಬರುವಾಗ ಗಣಪನ ತೊಗೊಂಬಂದು ನೋಡು. ನಾವು ಬೆಳಗಾವಿಯಿಂದ ತಂದ್ವಿ ಇದನ್ನು ಗಣಪ.
ಆತು ತಗೊಳ್ರಿ, ಚಂದ ಆತು. ಗಣೇಶನ ಹಬ್ಬ ಈ ಮನ್ಯಾಗಾದ್ರೆ ಚಂದ ಆತಲ್ಲ, ನನಗೆ ಭಾಳ ಖುಷಿ ಆತು. ಅತ್ತಿ ನೋಡ್ರಿ ಗಣಪ ಎಷ್ಟು ಚಂದ ಅದಾನ.
ಹೌದು, ಅವ್ವ ಆ ಕಡೆ ಯಾಕೆ ಹೊಳ್ಳಿ ಅಲ್ಲಿ ಕುಂತಾಳ? ಇದೇ ಥರ ಹೋಗುವ ಗಟ್ಮುಟ್ಟಾಗಿದ್ಲಲ್ಲ, ಏನಾತು?
ಅಯ್ಯೋ ಅದೇನು ಕೇಳ್ತೀಯಪ್ಪ, ನೀವು ಆತು ಹೋದ್ರೆ ಈತ ಅಡುಗೆ ಮನೆಗೆ ಹೋದ್ನೆ, ಇಲ್ಲಿ ಬಂದು ನನ್ನ ಮ್ಯಾಲೆ ಜಿಗಿತು ಜಿಗಿತಿದಾನ ಜಿಗಿತು, ಇದು ಹೊಳ್ಕೊಂಡು ಬಿದ್ನಿ. ನಾನು ಎತ್ತಾಗ ಬಂದು ನೀನು ಹಿಂದೆ ಬಿದ್ಲು. ಎಲ್ಲಂತ ಕೆಲಸ ನಡ ಅನಿಸತೈತೆ, ಅದಕ್ಕೆ ಒಂದು ಇಟ್ಕೊಂತಾನಪ್ಪ. ಏನೋ ಒಂದು ನಮಸ್ಕಾರ ಮಾಡ್ತಾನು, ನೀವು ನಮಸ್ಕಾರ ಮಾಡಿರಿ. ಏಯ್ ಈರಿ ಈರಿಯೋ ಪಾರಿಯೋ, ಒಂದು ಮಂಗಳಾರತಿ ಹಾಡ ನಿನ್ನ ಹೆಣ್ಣ ಅಲ್ಲಿ ಬಾಗಲ್ದಾಗ ಆರತಿ ಅಟ್ ಮಾಡಿ ಬಂದು ಒಳಗೆ ಕುಂತ್ಲಿಲ್ಲಿ ಒಂದು ಮಂಗಳಾರತಿ ಹಾಡು. ಹಾಂ ರೀ ಅತ್ತಿ, ಇವತ್ತು ಹಬ್ಬದ ದಿನ ನಿಮ್ಗೇನು ಬಾಯ್ ಮಾಡಲ್ರಿ, ನಾ ನಾಳಿಂದ ಚಾಲ ಮಾಡ್ತೇನೆ ರೀ.
ಅದಕ್ಕೆ ಭಾಳ ಚಂದ ಹಾಡ್ಬೇಕಾ?
ಹ್ಞೂ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮ ಹರಸು ಎಂದು, ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾಮಯ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಈ ಏಳು ಲೋಕದ ಅನು ಅನುದಿನ ಇಹ ಪರದ ಸಾಧನೆಯೇ ನೀ ಕಾರಣ. ನಿನ್ನೊಲುಮೆಯದ ನೋಟದ ಒಂದು ಹೊನ್ನ ಕಿರಣ ನೀಡಿದ ಸಾಕೆಮ್ಮ ಜನ್ಮ ಪಾವನ, ನೀಡಿದರೆ ಸಾಕೆಮ್ಮ ಜಲುಮ ಪಾವನ. ಪಾರ್ವತಿಯ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸು ನೀ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದಮ ಎನಿಸುವ ಎನ್ನ ಪಾದ ಸೇವೆ ಒಂದು ಧರ್ಮ ಸಾಧನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ, ಕಲ್ಪತರು ನೀನೇ. ಜೈ ಗಣೇಶ.
ವೈನಿರಿ ತಪ್ಪಾತಿರ್ಲ ನೀವ?
<laughs> ಅದು ಅವಾಗ ಸಾಲಿ ಹೋಗುವಾಗೆಲ್ಲ ಹಾಡ್ತೀನಪ್ಪ. ಈಗ ಎಲ್ಲಿ ಬರಬೇಕು, ಎಲ್ಲ ಮರೆತು ನಿಮ್ಮ ಅಣ್ಣ ನಿನ್ನ ಸುತ್ತದ ರೋಗಾಗೆ ರಗಡ ಆಗೈತಿ. ಈಗ ಇಲ್ಲಿ ಬಂದ ಈಗ ರಗಡ ಆಗೈತಿ. ಮುಂದಿನ ವರ್ಷನಕ್ಕ ಗಣಪ ಹಾಂ ದೊಡ್ಡ ಮನೆ ತೊಗೊಂಡು ಚಂದ ನಮ್ಗೆ ಇರುವಂಗೆ ಮಾಡಪ್ಪ ನನ್ನಪ್ಪ ತಂದೆ. ಯಪ್ಪ ಗಣೇಶ, ಇಲ್ಲಿ ಕಾಟ ಹೋಗ್ಲಾಡಿಸಿ ಚಂದ ನಮಗೆ ನನ್ನ ನಡನೂ ಕಡಿಮೆ ಮಾಡುವಂಗೆ ಮಾಡಪ್ಪ ನನ್ನ ತಂದೆ.
<laughs>
ಅಲ್ಲ ಯವ್ವ, ನೀ ಚಂದಂಗೆ ಇರ್ಬೇಕಲ್ಲ, ಇಲ್ಲಿನ ಹೊಡ್ಯಾಕ ಹೋಗಿ ನೀ ಬಿದ್ದಿಯಲ್ಲ.
ನಗ್ರಿ ನಗ್ರಿ ಎಲ್ಲರೂ, ನನ್ನ ಬಾಳೆ ನಗೆ ಪಾಠ ಆಗಿಬಿಟ್ಟೈತೆ ನನಗೆ. ಹ್ಞೂ, ನನ್ನ ಜೀವನನೇ ಇದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಜೈ ಗಣೇಶ ಅಂತ ಹೇಳ್ತಾ ಇವತ್ತು ನಮ್ಮ ಮನೇಲಿ ಈ ರೀತಿ ನಾವು ಗಣೇಶನ ತಂದಿದ್ದೀವಿ. ನಿಮ್ಮ ಮನೇಲಿ ಯಾವ ರೀತಿ ಗಣೇಶನ ತಂದಿದ್ದೀರಾ ಅಂತ ನಮಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಇವತ್ತು ನಾವು ರಾಧನ್ ಕಥೆನ ಹಾಕಿಲ್ಲ, ಯಾಕಂದರೆ ಇವತ್ತು ಕಾಮಿಡಿದು ಗಣೇಶ ತರೋದಕ್ಕೆ ಅಷ್ಟೇ ನಾವು ಇದನ್ನು ಮಾಡಿದ್ವಿ. ನಾಳೆ ರಾಧನ್ ಕತೆ ಅಲ್ಲಿ ದ್ಯಾಮಮ್ಮನ ಉಡಿ ತುಂಬ್ತಾರಲ್ವ ಮಂಗಳವಾರ, ಸೊ ಆ ಮಂಗಳವಾರ ದಿನ ಉಡಿ ತುಂಬಿ ಬಂದು ಆದಮೇಲೆ ನಾವು ಮುಂದಿನ ವಿಡಿಯೋನ ನಿಮಗೆ ಹಾಕ್ತೀವಿ. ಆದರೆ ಈಗ ನೆಕ್ಸ್ಟು ನಾನು ನಾಳೆ ಬೇರೆ ಬೇರೆ ಹೋಳಿಗೆ ಮಾಡೋದು, ಹಿಂಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರ್ತವೆ ವಿಡಿಯೋಗಳು, ಚೆನ್ನಾಗಿರ್ತವೆ. ನಮ್ಮ ಅತ್ತೆ ಸೊಸೆ ಕಾಮಿಡಿ ಹೇಗಿದೆ ಅಂತ ಕಮೆಂಟ್ ಒಳಗೆ ತಿಳಿಸಿ. ಹಾಗೆ ಮುಂದೆ ನಮ್ಮ ತಮ್ಮನಿದು ಕಾಮಿಡಿ ಬರುತ್ತೆ. ಆದರೆ ನಮ್ಮ ಯಜಮಾನ್ರನ್ನ ನಾವು ಜಾಸ್ತಿ ತೋರ್ಸೋಕೆ ಹೋಗಲ್ಲ ಈ ವಿಡಿಯೋದಲ್ಲಿ, ಯಾವಾಗಾದರೂ ಹಬ್ಬ ಹುಣ್ಣಿಮೆಲಿ ತೋರಿಸ್ತೀವಿ. ಅವರು ಅಂದರೆ ಜಾಸ್ತಿ ನಾವು ಅತ್ತೆ ಸೊಸೆ ಜಗಳಕ್ಕಾಗಿ ನಮ್ಮ ಮನೇಲಿ ಇರಲ್ಲ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.